ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ತಾ ಇವತ್ತಿನ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಊಟದ ಜೊತೆಗೆ ಏನಾದರೂ ನೆಂಚ್ಕೊಳಕ್ಕೆ ಹುಡುಕ್ತಾ ಇದ್ದರೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಯಾಕೆಂದರೆ ನಾನಿಲ್ಲಿ ಊಟದ ಜೊತೆಗೆ ನೆಂಚ್ಕೊಳಕ್ಕೆ tomatoKaichutney ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಉಚ್ಚಳ ಪುಡಿ. ಉಚ್ಚಳ ಪುಡಿ ಅಂದರೆ ಇದು ಗುರಳ್ ಪುಡಿ. ಓಕೆ, ನಂತರ ನಾನಿಲ್ಲಿ ಟೊಮೆಟೊ ಕಾಯಿನ ಕಟ್ ಮಾಡಿಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಬಾಣಲೆಗೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಹೀಟಾದ ತಕ್ಷಣ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೆಟೊ ಕಾಯಿನ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಇದು ತುಂಬಾ ಖಾರವಾಗಿರುವಂಥ ಚಟ್ನಿಯಾಗಿರುತ್ತೆ. ಖಾರನ ಇಷ್ಟಪಡೋರು ತುಂಬಾ ಇಷ್ಟಪಡ್ತಾರೆ. ಈ ಖಾರ ಇಷ್ಟಪಡದೇ ಇದ್ದವರು ಸ್ವಲ್ಪ ಮೆಣಸಿನ್ಕಾಯಿ ಕಡಿಮೆ ಹಾಕ್ಕೊಂಡು ಮಾಡ್ಕೋಬೇಕಷ್ಟೇ. ಇದು ಚೆನ್ನಾಗಿ ಹುರಿಬೇಕು. ಇದನ್ನು ನಾನು ತೋರಿಸ್ತಾ ಇದ್ದೀನಲ್ವ, ಇವಾಗ ತೋರಿಸ್ತೀನಿ ನೋಡಿ ಯಾವ ರೀತಿ ಹುರಿದಿರ್ಬೇಕಂದ್ರೆ ಇದು ಫುಲ್ ಕರ್ಕರ್ಗಾಗಿರಬೇಕು. ಈ ಥರ ಈ ಥರ ಹುರಿಬೇಕು ಇದನ್ನು. ಆ ನಂತರನೇ ಇದಕ್ಕೆ ಮೆಣಸಿನ್ಕಾಯಿನೂ ಕೂಡ ಹಾಕಿ ಹುರಿಬೇಕು. ಮೊದಲಿಗೆ ಮೆಣಸಿನ್ಕಾಯಿ ಹಾಕಿಬಿಟ್ರೆ ಘಾಟ ಆಗಿಬಿಡುತ್ತೆ, ಇಲ್ಲಾಂದರೆ ಮೆಣಸಿನ್ಕಾಯಿ ಎಲ್ಲ ಸೀದೋಗ್ಬಿಡುತ್ತೆ. ನೋಡಿ, ಇವಾಗ ಮೆಣಸಿನ್ಕಾಯಿನೂ ಕೂಡ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿನೂ ಹಾಕಿ ಇದನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇಲ್ಲಿಗೆ ಇವಾಗ ಇದ್ರದ್ದು ಫಿಫ್ಟಿ ಪರ್ಸೆಂಟ್ ಪ್ರೋಸೆಸ್ ಮುಗೀತು ಇದ್ರದ್ದು ಮಾಡೋದು. ಇದನ್ನು ರುಬ್ಬೋದಷ್ಟೇ. ಇವಾಗ ನೋಡಿ, ಈ ಥರ ಹುರ್ಕೊಂಡಿದ್ದೀನಿ ನಾನು. ಈ ಥರ ಹುರ್ಕೊಂಡ್ರೆ ಇದು ತುಂಬಾ ಟೇಸ್ಟ್ ಬರೋದು. ಇದಕ್ಕೆ ಇವಾಗ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಆದ ನಂತರ ಇದಕ್ಕೆ ನಾನು ಕರಿಬೇವನ್ನು ಹಾಕ್ತಾಯಿದ್ದೀನಿ. ಕರಿಬೇವು ಆದ ನಂತರ ಕೊತ್ತಂಬರಿನೂ ಕೂಡ ಹಾಕ್ತೀನಿ. ಇದಕ್ಕೆ ಜೀರಿಗೆನೂ ಕೂಡ ಹಾಕಬೇಕು. ಆ್ಯಕ್ಚುಲಿ ಜೀರಿಗೆ ನಾನಿಲ್ಲಿ ಹಾಕಿಲ್ಲ. ಜೀರಿಗೆನೇ ಇದಕ್ಕೆ ಟೇಸ್ಟ್ ಕೊಡೋದು. ನೋಡಿ, ನಂತರ ನಾನು ಇದಕ್ಕೆ ಉಚ್ಚಳ ಪುಡಿನ ಹಾಕ್ತಾಯಿದ್ದೀನಿ. ಉಚ್ಚಳ ಪುಡಿ ಅಂದರೆ ಗುರುಳಿ ಪುಡಿ. ಬೆಲ್ಲನೂ ಕೂಡ ಹಾಕ್ತೀನಿ ಲಾಸ್ಟಲ್ಲಿ. ಇವಾಗ ಸಾಲ್ಟ್ ಹಾಕಿಬಿಟ್ಟು ರುಬ್ಬಿ ಬಿಡ್ತೀನಿ ಇದನ್ನು. ಇದು ತುಂಬಾ ಟೇಸ್ಟಾಗಿರುತ್ತೆ. ರೊಟ್ಟಿ ಜೊತೆಗೆ, ಅನ್ನದ ಜೊತೆಗೆ ಸೈಡ್ ನೆಂಚ್ಕೊಳಕ್ಕೆ ಏನಾದರೂ ಖಾರ ಖಾರವಾಗಿ ಬೇಕಾಗಿದ್ದರೆ ಇದನ್ನು ಖಂಡಿತ ನೀವು ಮಾಡ್ಕೋಬೋದು. ನೋಡಿ, ಈ ಥರ ನಾನು ಇದನ್ನು ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ನಾನು ಬೆಲ್ಲನ ಹಾಕ್ತಾಯಿದ್ದೀನಿ. ಏಕೆಂದರೆ ಖಾರ ಜಾಸ್ತಿ ಆಗಿರುತ್ತಲ್ವ, ಸ್ವಲ್ಪ ಬೆಲ್ಲನೂ ಕೂಡ ಆ್ಯಡ್ ಮಾಡಿಕೊಂಡ್ರೆ ರುಚಿಯಾಗುತ್ತೆ. ನೋಡಿ, ಫೈನಲ್ ಆಗಿ tomatoKaichutney ರೆಡಿ ಆಯಿತು. ಎಷ್ಟು ರುಚಿಯಾಗಿತ್ತು ಅಂದರೆ ನೀವೊಂದ್ಸರಿ ಖಂಡಿತ ಟ್ರೈ ಮಾಡ್ಕೊಳ್ಳಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ thanks. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.